ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ನಮಸ್ಕಾರ.
ದೇವಮುನಿಪ್ರವರಾರ್ಚಿತಲಿಂಗಂ.
ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ, ಎಲ್ಲರಲ್ಲಿ ಇರ್ತಕ್ಕಂಥ ಆತ್ಮನಾದ ಪರಮಾತ್ಮನಿಗೆ
ತತ್ಪ್ರಣಮಾಮಿ
ನಿಮ್ಮೆಲ್ಲರಿಗೂ ನನ್ನ ಅನಂತಾನಂತ ವಂದನೆಗಳು ಮತ್ತು ನಮಸ್ಕಾರ, ಅಷ್ಟಾಂಗ ನಮಸ್ಕಾರಗಳು. ಇವತ್ತು ಸರ್ವಂ ಈಶ್ವರಾದೇವ, ಎಲ್ಲವೂ ಈಶ್ವರನಿಂದಲೇ ಉತ್ಪತ್ತಿ ಆಗ್ತದೆ ಅನ್ನೋ ವಿಷಯ ಇಟ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ಏನಿದು ಅಂದರೆ, ಬುದ್ಧಿ ಜ್ಞಾನಂ ಅಸಮ್ಮೋಹ ಕ್ಷಮಾ ಸತ್ಯಂ ದಮಃಶಮಃ ಸುಖಂ ದುಃಖಂ ಭವೋ ಅಭಾವಃ ಭಯಂಚ ಅಭಯಮೇವ ಚ ಏತತ್ ಸರ್ವಂ ಈಶ್ವರಾದೇವ. ಏನು ಅಂದರೆ, ಬುದ್ಧಿ ಸೂಕ್ಷ್ಮ ವಿಷಯಾನಾಂ ಜ್ಞಾನೇ ಮತಿ. ಬುದ್ಧಿ ಅಂದ್ರೇನು ಅಂದರೆ ಸೂಕ್ಷ್ಮ ವಿಷಯಗಳ ಜ್ಞಾನವೇ ಮತಿ ಅಂತ, ಬುದ್ಧಿ ಅಂತ. ಆದ್ದರಿಂದ ನಮಗೆ ಸೂಕ್ಷ್ಮ ವಿಷಯ ಅಂತಂದ್ರೇನು? ಭಗವಂತನ ವಿಷಯವೇ ಅಥವಾ ಇನ್ಯಾವುದಾದ್ರು ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥ ವಿಷಯ. ಇದು ಹುಟ್ಟತಕ್ಕಂಥದ್ದು ಎಲ್ಲಿಂದ ಅಂತಂದರೆ ಸೂಕ್ಷ್ಮಮತಿ ಸಾಕ್ಷಾತ್ ಭಗವಂತನಿಂದಲೇ. ಅದಾದ್ಮೇಲೆ ಜ್ಞಾನಂ, ಆತ್ಮ ಅನಾತ್ಮನವು ವಿಭಜ್ಯ ಜ್ಞಾನೇ ಶಕ್ತಿ. ಆತ್ಮ ಯಾವುದು, ಅನಾತ್ಮ ಯಾವುದು ಅಂತ ಹೇಳ್ಬಿಟ್ಟು ವಿಭಾಗ ಮಾಡಿ ಆ ಮಾಡ್ತಕ್ಕಂಥ ಶಕ್ತಿ ಎಲ್ಲಿಂದ ಬರುತ್ತೆ ಅಂದರೆ ಅದು ಈಶ್ವರನಿಂದಲೇ. ಆತ್ಮ ಅನಾತ್ಮ ಅಂತಂದ್ರೇನು?
ದೇಹ ಅಂತಕ್ಕಂಥದ್ದು ಆತ್ಮ ಅಲ್ಲ. ಆ ದೇಹವನ್ನು, ಇಂದ್ರಿಯಗಳನ್ನು, ಮನಸ್ಸನ್ನು ನಡೆಸ್ತಕ್ಕಂಥವನು ಸಾಕ್ಷಾತ್ ಆತ್ಮ. ಆದ್ದರಿಂದ ಆ ಈಶ್ವರನೇ ಅಂತಕ್ಕಂಥ ಜ್ಞಾನ ಇದು ಕೂಡ ಉತ್ಪತ್ತಿ ಆಗ್ತಕ್ಕಂಥದ್ದು ಈಶ್ವರನಿಂದಲೇ. ಅಸಮ್ಮೋಹ ವಿವೇಕಯುಕ್ತೇ ಕರ್ತವ್ಯೇ ಪ್ರವೃತ್ತಿ. ಏನೊಂದು ಅಸಮ್ಮೋಹ ಅಂತಂದರೆ ವಿವೇಕಯುಕ್ತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ನಾವು ನಿರತರಾಗಿರ್ತಕ್ಕಂಥದ್ದು. ವಿವೇಕ ಅಂತಕ್ಕಂಥದ್ದು ಅಂದ್ರೇನು ಅಂತಂದರೆ ಈಶ್ವರ ಒಂದೇ ಸತ್ಯ, ಪ್ರಪಂಚ ಮಿಥ್ಯಾ ಅಂತಕ್ಕಂಥ ವಿವೇಕ ಇದೊಂದೇ. ಆದ್ದರಿಂದ ಆತ್ಮ ಅನಾತ್ಮ ಯಾವುದು ಅಂತ ತಿಳ್ಕೊಳ್ತಕ್ಕಂಥದ್ದು ವಿವೇಕ. ಇಂಥ ವಿವೇಕಗಳು ನಮ್ಮ ಮನಸ್ಸಲ್ಲಿ ಹುಟ್ಟತಕ್ಕಂಥದ್ದು ಆ ಭಗವಂತನಿಂದನೇ. ಕ್ಷಮಾ ಸದಾ ಕ್ಷಮಾಗುಣಸ್ಯ ಸ್ವಭಾವ. ಎಷ್ಟೇ ತಪ್ಪು ಮಾಡಲಿ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ತಾನೆ ಇರಲಿ, ಅವರನ್ನು ಕ್ಷಮಿಸ್ತಕ್ಕಂಥ ಗುಣ. ಒಂದ ಎರಡ ಮೂರ ಅಕ್ಕಪಕ್ಕದವ್ರು ಮಾಡ್ತಾನೆ ಇರ್ತಾರೆ, ಏನೂ ಮಾಡಲಿಕ್ಕಾಗಲ್ಲ. ನಮ್ಮಲ್ಲಿ ನಮ್ಮ ಕರ್ತವ್ಯ ಏನು, ಅದನ್ನು ಕ್ಷಮಿಸ್ತಕ್ಕಂಥ ಗುಣ. ಅದರಲ್ಲಿ ನಾವು ಅವ್ರೇನೇ ತಪ್ಪು ಮಾಡಿದ್ರು ಆ ವಿಷಯಕ್ಕೆ ಹೋಗ್ದಲೇ ಅವರು ದೇಹಿ ಅಂತ ಬಂದಾಗ ಕ್ಷಮಿಸ್ಬೇಕು, ಇದು ಗುಣ. ಇದು ಹುಟ್ಟತಕ್ಕಂಥದ್ದು ಆ ಭಗವಂತನಿಂದ. ಕ್ರೌರ್ಯ ಮೆರೆದು ನಮ್ಮತನ ತೋರಿಸ್ಕೊಳ್ಳೋದು ಇದು ಕೂಡ ಹುಟ್ಟತಕ್ಕಂಥದ್ದು ಭಗವಂತನಿಂದ. ಆದರೆ ಅದು ರಾಜಸ ಗುಣ, ತಮೋಗುಣ. ಈ ತಮೋಗುಣ, ಸತ್ವಗುಣ, ತಮೋಗುಣಗಳಲ್ಲಿ ಯಾವುದು ಬೆಳೆಯುತ್ತೆ ಅಂದರೆ ಸತ್ವನೇ ಮುಖ್ಯವಾಗಿ ಬೆಳೀತಕ್ಕಂಥದ್ದು. ಸತ್ವಶುದ್ಧಿ ಯಾವಾಗ ಬೆಳೆಯುತ್ತೋ ಆಗ ಆತ್ಮ ಯಾವುದು, ಅನಾತ್ಮ ಯಾವುದು, ನಾವು ಹೇಗಿರಬೇಕು ಅನ್ನೋ ವಿವೇಕ ಖಂಡಿತವಾಗಿಯೂ ಹುಟ್ಟುತ್ತೆ. ಅದಾದಮೇಲೆ ಸತ್ಯಂ ಮುಖ್ಯವಾಗಿ ಇದು.
ಅಸತ್ಯಂ ಅನುಕ್ತ್ವಾ ಸತ್ಯಶ್ಚೈವ ಕಥನಂ. ಏನು? ಅಸತ್ಯಂ ಅನುಕ್ತ್ವ, ಸುಳ್ಳನ್ನ ಹೇಳ್ದಲೇನೆ, ಸತ್ಯಶ್ಚೈವ ಕಥನಂ, ಸತ್ಯದ ವಿಷಯವನ್ನೇ ಹೇಳ್ತಕ್ಕಂಥದ್ದು. ಇದು ಯಾವಾಗಲೂ ಸಾಮಾನ್ಯ ಸತ್ಯವನ್ನೇ ನುಡಿಬೇಕು. ಪ್ರಾಣ ಹೋಗ್ತಕ್ಕಂಥ ಸಮಯದಲ್ಲಿ ನಾವು ವಿಧಿ ಇಲ್ಲದೆ ಇದ್ದಾಗ ಮಾತ್ರ ಅದರ ಪ್ರಯೋಗ ಅಷ್ಟೇ. ಇದು ಹುಟ್ಟತಕ್ಕಂಥದ್ದು ಕೂಡ ಈಶ್ವರಾದೇವ, ಈಶ್ವರನಿಂದಲೇ. ತದನಂತರಂ ಕಿಂ ಶಮಃ ಅಂತಃಕರಣಸ್ಯ ನಿಗ್ರಹ ಇತಿ. ಏನು ಹಾಗಾದರೆ ಶಮ ಅಂದರೆ? ಅಂತಃಕರಣದ ನಿಗ್ರಹ ಮಾಡ್ತಕ್ಕಂಥದ್ದು, ಬೇರೆ ವಿಷಯಗಳಲ್ಲಿ ತಲೆ ಹಾಕದೆ ಇರ್ತಕ್ಕಂಥದ್ದು, ಭಗವಂತನಲ್ಲೇ ಲೀನವಾಗಿರ್ತಕ್ಕಂಥದ್ದು, ಇದು ಶಮಾಗುಣ. ಅದಾದ ಮೇಲೆ ಸುಖಂ ಇಂದ್ರಿಯ ವಿಷಯೇಭ್ಯ ಜಾಯಮಾನೋ ಆನಂದ. ಈಶ್ವರನಿಂದ ಹುಟ್ಟತಕ್ಕಂಥ ವಿಷಯ ಇದು ಕೂಡ ಹೌದು. ಯಾವುದು? ಸುಖ ಅಂತಕ್ಕಂಥದ್ದು. ಯಾವುದು? ಇಂದ್ರಿಯ ವಿಷಯೇಭ್ಯ ಜಾಯಮಾನೋ ಆನಂದ, ಇಂದ್ರಿಯ ವಿಷಯಗಳಲ್ಲಿ ಹುಟ್ಟತಕ್ಕಂಥ ಆನಂದ ಇದು ಕೂಡ ಈಶ್ವರನಿಂದಲೇ ಅಂತ. ಇದು ಹೇಗೆ ಅಂತಂದರೆ, ನಾವು ಸ್ತ್ರೀಯನ್ನೇ ಆಗಲಿ ಅಥವಾ ಒಂದು ವಸ್ತುವನ್ನಾಗಲಿ ಅಥವಾ ಬೇರೆ ಇನ್ಯಾವುದಾದ್ರು ಆಗಲಿ, ನಾವು ನೋಡಿದಾಗ ಸಿಗ್ತಕ್ಕಂಥ ಆನಂದಕ್ಕಿಂತ ಹೆಚ್ಚಾಗಿ ಭಗವಂತನನ್ನು ನೋಡಿದಾಗ ಸಿಕ್ಕಂಥ ಆನಂದ. ಆದ್ದರಿಂದ ಇಂದ್ರಿಯ ವಿಷಯಗಳಲ್ಲಿ ಕಣ್ಣು ಬೇರೆ ಎಲ್ಲೂ ಕೆಟ್ಟ ಕಡೆ ಹೋಗಬಾರ್ದು, ಒಳ್ಳೆಯ ಕಡೆನೇ ಹೋಗಬೇಕು. ಇದು ಸುಖ ಅಂತಕ್ಕಂಥದ್ದು. ಇದು ಕೂಡ ಭಗವಂತನಿಂದಲೇ ಹುಟ್ಟತಕ್ಕಂಥದ್ದು. ದುಃಖಂ ಮನಸ್ಸಿ ಅಹಿತಕರ ಕಠ್ವನುಭವ. ಮನಸ್ಸಿ ಉತ್ಪದ್ಯಮಾನ ಅಹಿತಕರ ಘಟನಾ ಕಟು ಅನುಭವ ಏತೇ ಸರ್ವೇ ದುಃಖಾಃ ಏವ. ಮನಸ್ಸಿನಲ್ಲಿ ಹುಟ್ಟತಕ್ಕಂಥ ಅಹಿತಕರವಾಗಿರ್ತಕ್ಕಂಥ ಕೆಟ್ಟ ಕೆಟ್ಟ ಅನುಭವಗಳು ಇದೇನಿದೆ, ಇದು ಉತ್ಪತ್ತಿ ಆಗ್ತಕ್ಕಂಥದ್ದು, ಇದಕ್ಕೆ ದುಃಖ ಅಂತ ಹೇಳ್ತಕ್ಕಂಥದ್ದು.
ಯಾರೋ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಅದನ್ನೇ ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನನಗೆ ಊಟ ಸಿಗಲಿಲ್ಲ, ಇದಕ್ಕೆ ವೃಥಾ ದುಃಖ ಪಡ್ತಕ್ಕಂಥದ್ದು. ಇವತ್ತು ನನಗೆ ಇನ್ಯಾರೋ ಏನೋ ಕೆಟ್ಟ ಅಪವಾದ ಹೊರಿಸಿ ಜೈಲಿಗೆ ಹಾಕಿದ್ರು, ಇದಕ್ಕೆ ವೃಥಾ ಕಷ್ಟಪಡ್ತಕ್ಕಂಥದ್ದು. ಒಳಗಡೆ ಇದ್ದು ನನ್ನನ್ನು ಸುಮ್ಮನೆ ಕರೆದು ನನ್ನನ್ನು ಅವಮಾನ ಮಾಡಿದ್ರು. ಇವೆಲ್ಲ ದುಃಖದ ಅನುಭವಗಳು. ಇದು ಹುಟ್ಟತಕ್ಕಂಥದ್ದು ಕೂಡ ಆ ಭಗವಂತನಿಂದನೇ. ಭವಃ ಏನು ಭವಃ ಅಂದರೆ ಪ್ರಾಣೀನಾಂ ಜಗತಶ್ಚ ಉತ್ಪತ್ತಿ. ಪ್ರಾಣಿಗಳು ಮತ್ತು ಜಗತ್ತು ಇದರ ಉತ್ಪತ್ತಿ ಕೂಡ ಆ ಭಗವಂತನಿಂದಲೇ. ಇದು ಯಾವತ್ತು ನಮ್ಮಗಳ ಕೈಯಿಂದ ಸಾಧ್ಯ ಇಲ್ಲ. ಪ್ರಾಣಿಯನ್ನ ಅಂತಂದರೆ ನಿನ್ನೊಬ್ಬನ್ನ ನೀನು ಉತ್ಪತ್ತಿ ನಿನ್ನಿಂದ ಉತ್ಪತ್ತಿ ಮಾಡ್ಕೋಬೋದು. ಅಸಹಜವಾಗಿರ್ತಕ್ಕಂಥ ನಿನ್ನ ಬಿಟ್ಟು ಬೇರೆ ಪ್ರಾಣಿಗಳ ಉತ್ಪತ್ತಿ ನೀನು ಮಾಡಲಿಕ್ಕಾಗಲ್ಲ. ಇದು ಉತ್ಪತ್ತಿ ಆಗ್ತಕ್ಕಂಥದ್ದು ಆ ಭಗವಂತನಿಂದ. ಮತ್ತು ಜಗತ್ತು ಇಡೀ ಎಲ್ಲ ನಮ್ಮ ಭೂಖಂಡ ಏನಿದೆ, ಭೂಮಂಡಲವಾಗಲಿ ಅಥವಾ ಇಡೀ ವಿಶ್ವ ಆಗಲಿ ಅಥವಾ ಕೋಟ್ಯಾನುಕೋಟಿ ಗ್ರಹಗಳಾಗಲಿ ನಕ್ಷತ್ರಗಳಾಗಲಿ, ಅದನ್ನು ಉತ್ಪತ್ತಿ ಮಾಡಿರ್ತಕ್ಕಂಥದ್ದು ಕೂಡ ಆ ಭಗವಂತನೇ. ಅಭಾವ ಕಿಮೇತತ್ ಏತತ್ ವಿಶ್ವಸ್ಯ ಸಂಪೂರ್ಣ ಪ್ರಲಯ. ಈ ವಿಶ್ವದ ಸಂಪೂರ್ಣ ಲಯ ಉಂಟಾಗ್ತದೆ, ಲಯ ಆಗ್ತಕ್ಕಂಥದ್ದು ಇದು ಕೂಡ ಭಗವಂತನಿಂದಲೇ, ನಮ್ಮಿಂದ ಯಾವತ್ತೂ ಸಾಧ್ಯವಿಲ್ಲ. ತದನಂತರಂ ಕಿಂ ಭಯಂ ಮನಸ್ಸಿ ಜಾಯಮಾನ ಭೀತಿ. ಮನಸ್ಸಲ್ಲಿ ಹುಟ್ಟತಕ್ಕಂಥ ಹೆದರಿಕೆ ಏನಿದೆಯೋ ಅದು ಕೂಡ ಸಾಕ್ಷಾತ್ ಆ ಭಗವಂತನಿಂದಲೇ. ಅಭಯಂ ಧೈರ್ಯಂ ಭಯರಹಿತ ಅನುಭವ, ಭಯ ಇಲ್ಲದಿರ್ತಕ್ಕಂಥ ಅನುಭವ ಆಗ್ತಕ್ಕಂಥದ್ದು ಕೂಡ ಆ ಭಗವಂತನಿಂದಲೇ. ಏತೆ ಪ್ರತ್ಯಯಾಃ ಸರ್ವೇ ಭಗವತಃ ಕೃಪಯೈವ ಪ್ರಚಲಂತಿ ಇತಿ. ಈ ಎಲ್ಲ ವಿಷಯಗಳು ಕೂಡ ಭಗವಂತನಿಂದಲೇ ಹುಟ್ಟುತ್ತೆ, ಅದು ಬಿಟ್ಟರೆ ಬೇರೆ ಇನ್ನೇನು ಸಾಧ್ಯ ಇಲ್ಲ.